ನಿಮ್ಮ ಗಣಿತದ ಭಾಗ ಒಂದರಲ್ಲಿನ ಮೂರನೇ ಅಧ್ಯಾಯ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಈಗ ಈ ಅಧ್ಯಾಯವನ್ನ ಆ ನೀವು ಕಲಿಯುವ ಪೂರ್ವದಲ್ಲಿ ನಿಮಗೆ ಒಂಬತ್ತನೇ ತರಗತಿಯಲ್ಲಿ ನೀವು ಕಲಿತಂತ ಒಂದು ಆ ಚಾಪ್ಟರ್ ನಿಮಗೆ ನೆನಪಿರ್ತದೆ. ಅದು ಏನದು? ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ. ಇದನ್ನ ನೀವೇನ್ ಮಾಡ್ಬೇಕು, ಇಲ್ಲಿ ಮನವರಿಕೆ ಮಾಡ್ಕೋಬೇಕಾಗ್ತದೆ. ಈಗ ಎರಡು ಚರಾಕ್ಷರ ಅಂದ್ರೆ ನಾವು ಸಾಮಾನ್ಯವಾಗಿ ಎರಡು ಚರಾಕ್ಷರಗಳನ್ನ ನಾವು ಯಾವ ತಗೊಂತೀವಿ? ಎಕ್ಸ್ ಮತ್ತೆ ವಾಯ್ಗಳನ್ನ. ಎಕ್ಸ್ ಮತ್ತೆ ವಾಯ್ ಅಂದ್ರೆ ಬೇರೆನೂ ತಗೋಬಹುದು, ಆದ್ರೆ ನಾವು ಕಾಮನ್ ಆಗಿ ಏನ್ ತಗೊಂತಿದ್ವಿ? ಎಕ್ಸ್ ಮತ್ತೆ ವಾಯ್, ಹೌದಾ? ಇದೇನು ಎರಡು ಚರಾಕ್ಷರಗಳು. ಮತ್ತೆ ರೇಖಾತ್ಮಕ ಅಂದ್ರೆ ಏನು? ರೇಖಾತ್ಮಕ ವರ್ಗಾತ್ಮಕ ಸಮೀಕರಣಗಳಂತ ಬರ್ತಾವ. ರೇಖಾತ್ಮಕ ಸಮೀಕರಣಗಳು ಇದೆ ಇದೆ ಮತ್ತೆ ವರ್ಗಾತ್ಮಕ ಸಮೀಕರಣಗಳು ಇದೆ. ರೇಖಾತ್ಮಕ ಅಂದ್ರೆ ಅವುಗಳ ಘಾತ ಎಷ್ಟಿರ್ಬೇಕು? ಮೇಲೆ ಒಂದಿರ್ಬೇಕು, ಹೈಯೆಸ್ಟ್ ಘಾತ ಒಂದಿರ್ಬೇಕು. ವರ್ಗಾತ್ಮಕ ಅಂದ್ರೆ ಅದ್ರ ಘಾತಗಳು ಎಷ್ಟಿರ್ತವೆ? ಎರಡು ಇರ್ತದೆ. ಹೈಯೆಸ್ಟ್ ಘಾತ ಎರಡು ಇತ್ತಂದ್ರೆ ಅದು ವರ್ಗಾತ್ಮಕ ಆಗ್ತವೆ. ಆ ಹೈಯೆಸ್ಟ್ ಘಾತ ಒಂದ್ ಇತ್ತಂದ್ರೆ ಅದೇನಾಗ್ತದೆ? ರೇಖಾತ್ಮಕ ಆಗಿ ಆ ಹೇಳ್ತಾರೆ ಅದನ್ನ. ಎರಡು ಚರಾಕ್ಷರ ಅಂದ್ರೆ ಕಾಮನ್ ಆಗಿ ಎಕ್ಸ್ ಮತ್ತೆ ವಾಯ್ ತಗೋಬಹುದು. ಮತ್ತೆ ರೇಖಾತ್ಮಕ ಅಂದ್ರೆ ಅದ್ರ ಹೈಯೆಸ್ಟ್ ಘಾತ ಎಷ್ಟು ಇರ್ಬೇಕು? ಒಂದಿರ್ಬೇಕು. ಮತ್ತೆ ಸಮೀಕರಣ ಅಂದ್ರೆ ಸೊ ಕಾಮನ್ ಆಗಿ ಏನಿರ್ಬೇಕು? ಇದರಲ್ಲಿ ಎಲ್ ಎಚ್ ಎಸ್ ಮತ್ತೆ ಆರ್ ಎಚ್ ಎಸ್ ಇರ್ತಾವಲ್ಲ, ಅವು ಅಂತವುಗಳಿಗೆ ಅಂತ ಮಾದರಿಗಳಿಗೆ ಏನ್ ಹೇಳ್ತೇವೆ ನಾವು? ಸಮೀಕರಣ ಅಂತ ಕರಿತೀವಿ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನ್ ಮಾಡೋಣ, ಒಂದು ಎಕ್ಸಾಂಪಲ್ ತಗೋಣ. X plus Y is equal to four. ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಹೌದು ಅಲ್ಲ? ಹೌದಾ? ನೋಡಿ, ಇದು ಎಕ್ಸ್ ಮತ್ತೆ ವೈ, ಹೌದು, ಎರಡು ಚರಾಕ್ಷರಗಳಿವೆ. ಮತ್ತೆ ರೇಖಾತ್ಮಕ ಹೌದಲ್ಲ? ನೋಡಿ, ಘಾತ ಎಷ್ಟಿದೆ? ಹೈಯೆಸ್ಟ್ ಘಾತ ಎಷ್ಟಿದೆ? ಒಂದಿದೆ. ಮತ್ತೆ ಸಮೀಕರಣ ಹೌದು ಅಲ್ಲ? ಇದು ಎಲ್ ಎಚ್ ಎಸ್ ಇದೆ, ಆರ್ ಎಚ್ ಎಸ್ ಇದೆ. ಹಾಗಾದ್ರೆ ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಕ್ಕೆ ಇದು ಉದಾಹರಣೆ ಆಗಿದೆ. ಈಗ ಇದನ್ನು ಈ ರೀತಿನೂ ಬರಿಬಹುದು, X plus Y plus four ಈ ರೀತಿ ಈ ಕಡೆ ಬರೆದ್ರೆ ಏನಾಗ್ತದೆ? Minus four is equal to zero. ಈ ರೀತಿ ನಾವು ಏನ್ ಮಾಡ್ಬೋದು, ಈ ಮೇಲಿನ ಉದಾಹರಣೆಯನ್ನು ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಬರೆಯಬಹುದು. ಇದು ಮೊದಲನೇ ಉದಾಹರಣೆ. ಈಗ ಎರಡನೇ ಉದಾಹರಣೆ, two X plus three Y minus six is equal to zero. ಇದು ಹೌದು ಅಲ್ಲ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಎಕ್ಸ್ ವೈ ಎರಡು ಚರಾಕ್ಷರಗಳಿವೆ. ಮತ್ತೆ ಆ ಮತ್ತೇನಾಗಿದೆ, ಇದು ಘಾತ ಎಷ್ಟಿದೆ? ಒಂದಿದೆ. ಆ ಹೌದು, ಹಾಗಾದ್ರೆ ಇದು ರೇಖಾತ್ಮಕ ಆಯ್ತು. ನಂತರ ಇದು ಸಮೀಕರಣ ಹೌದಲ್ಲ, ಇದ್ರಲ್ಲಿ ಎಲ್ ಎಚ್ ಎಸ್ ಇದೆ, ಆರ್ ಎಚ್ ಎಸ್ ಇದೆ, ಆದ್ರಿಂದ ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ. ಹಾಗಾದ್ರೆ ಈ ಎಕ್ಸಾಂಪಲ್ ನೀವು ಈ ಎಕ್ಸಾಂಪಲ್ ನೋಡಿದ್ರೆ ನಿಮಗೆ ನೀವೇನ್ ಮಾಡಬಹುದು ಅಂದ್ರೆ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪವನ್ನು ನೀವೇನ್ ಮಾಡಬಹುದು, ಬರಿಬಹುದು. ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ ಏನಂದ್ರೆ A X plus B Y plus C is equal to zero. ಇಲ್ಲಿ ಎ ಏನಿದು ಎಕ್ಸ್ ನ ಸಹಗುಣಕ, ಬಿ ಏನಿದು ವೈ ನ ಸಹಗುಣಕ, ಸಿ ಏನಿದು ಸ್ಥಿರಾಂಕ ಆಗಿದೆ. ನಂತರ ಇಲ್ಲಿ ಎ ಬಿ ಮತ್ತೆ ಸಿಗಳು ಇವುಗಳು ಇವು ವಾಸ್ತವ ಸಂಖ್ಯೆಗಳು. ಇವುಗಳೇನಾಗಿವೆ? ವಾಸ್ತವ ಸಂಖ್ಯೆಗಳಾಗಿವೆ. ನೀವು ನೆನ್ಪಿಡ್ಬೇಕು ಇದನ್ನು. ವಾಸ್ತವ ಸಂಖ್ಯೆ ಅಂದ್ರೆ ನಿಮ್ಗೆ ಕಾಮನ್ ಆಗಿ ನೀವು ಒಂಬತ್ತನೇ ತರಗತಿಯಲ್ಲಿ ನೀವು ಕಲ್ತಿರ್ತೀರ. ಆ ವಾಸ್ತವ ಸಂಖ್ಯೆ, ಪೂರ್ಣ ಸಂಖ್ಯೆ, ಸ್ವಾಭಾವಿಕ ಸಂಖ್ಯೆ ಎಲ್ಲವುಗಳನ್ನ ನಿಮ್ಗೆ ಗೊತ್ತಿರ್ತದೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಕ್ಕೆ ಇನ್ನೊಂದು ನಿಯಮ ಏನಂದ್ರೆ ಇದು A square plus B square is not equal to zero. ಯಾವತ್ತು ಈ A square plus B square ಮಾಡಿದಾಗ ಅದು ಸೊನ್ನೆಗೆ ಸಮ ಇರುವುದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಈಗ ಇದೊಂದು ಸಮೀಕರಣ ಎಕ್ಸಾಂಪಲ್ ತಗೊಂಡಿದ್ದೆ ನಾವು, X plus Y minus four is equal to zero. ಇದು ಯಾವ ರೂಪದಲ್ಲಿದೆ? ಇದು A X plus B Y plus C ರೂಪದಲ್ಲಿ ಇದೆ. ಹಾಗಾದ್ರೆ ನೀವು ಇಲ್ಲಿ ಎ ಬಿ ಸಿ ಗಳನ್ನ ನೀವೇನ್ ಮಾಡ್ಬೇಕಾಗ್ತದೆ, ಇಲ್ಲಿ ಕಂಡುಹಿಡಬೇಕಾಗ್ತದೆ. ಇಲ್ಲಿ ಎಕ್ಸ್ ನ ಸಹಗುಣಕ ಏನಿಲ್ಲ ಅಂದ್ರೆ ಇಲ್ಲಿ ಏನಿರ್ತದೆ, ಒಂದ್ ಇರ್ತದೆ. ಹಂಗಂದ್ರೆ ಎ ಎಷ್ಟು? ಒಂದು. ವೈ ನ ಸಹಗುಣಕ ಏನಿಲ್ಲ ಅಂದ್ರೆ ಏನಿರ್ತೈತೆ ಇಲ್ಲಿ? ಒಂದ್ ಇರ್ತೈತೆ. ಹಂಗಂದ್ರೆ ಬಿ ಅಂದ್ರೆ ಏನು? ಒಂದು. ಈಗ ಸಿ ಜಾಗಕ್ಕೆ ಏನಿದೆ ಇಲ್ಲಿ? ಮೈನಸ್ ಫೋರ್ ಇದೆ. ಹಂಗಂದ್ರೆ ಸಿ ಏನಾಗ್ತದೆ? Minus four. ಅದೇ ರೀತಿ ಎರಡನೇ ಉದಾಹರಣೆಯಲ್ಲೂ ನೀವೇನ್ ಮಾಡ್ಬೋದು, ಈಗ ಕಂಡುಹಿಡಿಬಹುದು. ಎರಡನೇ ಉದಾಹರಣೆ ಏನ್ ಹೇಳ್ತದೆ? ಎರಡನೇ ಉದಾಹರಣೆ two X plus three Y minus six is equal to zero. ಇದು ಯಾವ ರೂಪದಲ್ಲಿದೆ? A X plus B Y plus C is equal to zero. ಇಲ್ಲಿ ಎ ಎಷ್ಟಾಗ್ತದೆ? ಎರಡು. ಬಿ ಎಷ್ಟು? ಮೂರು. ಸಿ ಏನಾಗ್ತದೆ? ಮೈನಸ್ ಸಿಕ್ಸ್ ಆಗ್ತದೆ. ಈ ರೀತಿಯಾಗಿ ನೀವೇನ್ ಮಾಡಬಹುದು, ಎ ಬಿ ಸಿ ಗಳನ್ನ ನೀವು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳಲ್ಲಿ ನೀವು ಕಂಡುಹಿಡಿಯಬೇಕಾಗ್ತದೆ. ಇದರ ನಿಯಮ ಏನು? ಇದು ಸಾಮಾನ್ಯ ರೂಪ A X plus B Y plus C ರೂಪದಲ್ಲಿರ್ತದೆ ಮತ್ತು ಎ ಬಿ ಸಿ ಗಳು ವಾಸ್ತವ ಸಂಖ್ಯೆಗಳು. ನಂತರ A square plus B ಸ್ಕ್ವೇರ್ಗಳು ಯಾವತ್ತು ಸೊನ್ನೆಗೆ ಸಮ ಇರುವುದಿಲ್ಲ. ನಂತರ ಬರುವುದು ಈಗ ಆ, ಇದರ ಈಗ ಯಾವುದೇ ಒಂದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಕೊಟ್ರೆ ಅದರದ್ದು ನಿಮ್ಗೆ ಏನ್ ಹಾಕಕ್ಕೆ ಬರಬೇಕು, ಗ್ರಾಫ್ ಹಾಕಲು ನಿಮ್ಗೆ ಏನಾಗಬೇಕು, ಬರ್ಬೇಕಾಗ್ತದೆ. ಗ್ರಾಫ್ ಹೇಗೆ ಹಾಕ್ತಾರೆ ಅಂದ್ರೆ, ಈಗ ನಾವು ಅದನ್ನೇನ್ ಮಾಡೋಣ, ಒಂದು ಉದಾಹರಣೆ ತೆಗೆದುಕೊಂಡು ಗ್ರಾಫ್ ಅನ್ನ ಹಾಕೋಣ. ಉದಾಹರಣೆ ಏನ್ ಹೇಳ್ತದೆ ಅಂದ್ರೆ X plus Y is equal to four, X plus Y is equal to four. ಇದಕ್ಕೆ ನೀವೇನ್ ಹಾಕ್ಬೇಕಾಗ್ತದೆ, ಇಲ್ಲಿ ಗ್ರಾಫ್ ಹಾಕ್ಬೇಕಾಗ್ತದೆ. ಈಗ ಗ್ರಾಫ್ ಹೇಗೆ ಹಾಕ್ಬೇಕು ನೋಡ್ರಿ, ನೀವು ಕಾಮನ್ ಆಗಿ ಎಕ್ಸ್ ಅಕ್ಷದಲ್ಲಿ ವೈ ಅಕ್ಷದ ಅಕ್ಷದಲ್ಲಿ ನೀವೇನ್ ಮಾಡ್ಕೋಬೇಕಾಗ್ತದೆ, ವ್ಯಾಲ್ಯೂ ಅನ್ನ ಬರ್ಕೋಬೇಕಾಗ್ತದೆ, ನಂಬರ್ಸ್ ಅನ್ನ ಬರ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಅದೇ ರೀತಿ ವೈ ಅಕ್ಷದಲ್ಲಿ ಏನಾಗ್ತದೆ, ಅದು ಒಂದು, ಎರಡು, ಮೂರು, ನಾಲ್ಕು, ಐದು. ಇದೇನಾಗ್ತದೆ, ಇದು ವೈ ಆಗ್ತದೆ, ಇದು ವೈ ಡ್ಯಾಶ್, ಇದು ಎಕ್ಸ್, ಇದೇನಾಗ್ತದೆ, ಇದು ಎಕ್ಸ್ ಡ್ಯಾಶ್. ಅದೇ ರೀತಿ ಇಲ್ಲಿ minus one, minus two, minus three. ಈ ರೀತಿಯಾಗಿ ನೀವು ಈ ಗ್ರಾಫ್ ಅನ್ನ ಹಾಕ್ತೀರಿ. ಅದೇ ರೀತಿ ಇಲ್ಲಿ ಏನಾಗ್ತದೆ, minus one, minus two and minus three. ಈಗ ಈ ಸಮೀಕರಣ, ಈ ರೇಖಾತ್ಮಕ ಸಮೀಕರಣ, ಇದೊಂದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ. ಈಗ ಯಾವುದೇ ರೇಖಾತ್ಮಕ ಸಮೀಕರಣದ ಗ್ರಾಫ್ ರೇಖೆಯ ರೂಪದಲ್ಲಿರ್ತದೆ ನೋಡ್ರಿ. ಕಾಮನ್ ಆಗಿ ರೇಖಾತ್ಮಕ ಸಮೀಕರಣಗಳ ರೇಖಾತ್ಮಕ ಸಮೀಕರಣಗಳ ಗ್ರಾಫ್ ರೇಖೆಯ ರೇಖೆಯಲ್ಲಿ ಇರ್ತದೆ. ಫಾರ್ ಎಕ್ಸಾಂಪಲ್ ಇದು ಎಕ್ಸ್ ಅಕ್ಷ ವೈ ಅಕ್ಷ ಅಂದ್ರೆ ಯಾವಾಗಿದ್ರು ಹಿಂಗ್ ಈ ರೀತಿ ರೇಖೆಯಲ್ಲಿ ಇರ್ತದೆ, ಈ ರೀತಿ ರೇಖೆಯಲ್ಲಿ ಇರ್ತದೆ. ಅಂದ್ರೆ ಇದು ರೇಖಾತ್ಮಕ ಸಮೀಕರಣ. ಯಾಕಂದ್ರೆ ಘಾತ ಎಷ್ಟಿದಾವೆ ಇಲ್ಲಿ? ಒಂದಿದೆ. ಘಾತ ಒಂದಿದ್ರೆ ಯಾವಾಗಿದ್ರು ಅಂತ ಸಮೀಕರಣಗಳ ಗ್ರಾಫ್ ಏನಿರ್ತವೆ, ರೇಖೆಯಲ್ಲಿ ಇರ್ತವೆ. ಉದಾಹರಣೆ ಅದೇನಾದ್ರೂ ವರ್ಗಾತ್ಮಕ ಆಗಿತ್ತು, ಫಾರ್ ಎಕ್ಸಾಂಪಲ್ ಸ್ಕ್ವೇರ್ ಇತ್ತು, ಸ್ಕ್ವೇರ್ ಇತ್ತು ಅಂದ್ರೆ ಅದ್ರ ಗ್ರಾಫ್ಗಳು ಇದೊಂದು ಎಕ್ಸ್ ಮತ್ತು ವೈ ಅಕ್ಷ ಅಂದ್ರೆ ಇವೇನಾಗ್ತವೆ, ಕರ್ವ್ ಬರ್ತವೆ. ಅಂದ್ರೆ ಆ, ಈ ರೀತಿಯ ಯು ಶೇಪ್ ಒಳಗೆ ಏನಾಗ್ತವೆ, ವರ್ಗಾತ್ಮಕ ಸಮೀಕರಣಗಳ ಗ್ರಾಫ್ಗಳು ನಿಮಗೆ ಕಂಡು ಬರ್ತವೆ. ನಂತರ ನಾವೇನ್ ಮಾಡೋಣ, ಈಗ ಎಕ್ಸ್ ಮತ್ತೆ ಎಕ್ಸ್ ಮತ್ತೆ ವೈಗಳ ಗ್ರಾಫ್ ಅನ್ನ ನಾವೇನ್ ಮಾಡೋಣ, ಹಾಕೋಣ. ಈಗ ನೀವು ಅದನ್ನ ಗ್ರಾಫ್ ಹಾಕ್ಬೇಕಂದ್ರೆ ನೀವು ಆ, ಸಾಮಾನ್ಯವಾಗಿ ಎಕ್ಸ್ ಎಕ್ಸ್ ಮತ್ತೆ ವೈಗಳಿಗೆ ಕೆಲವು ವ್ಯಾಲ್ಯೂಸ್ ಗಳನ್ನ ನೀವೇನ್ ಮಾಡ್ಬೇಕಾಗ್ತದೆ, ಇಲ್ಲಿ ಆ ಕೊಡಬೇಕಾಗ್ತದೆ. ಫಾರ್ ಎಕ್ಸಾಂಪಲ್ ನಾವೇನ್ ಮಾಡೋಣ, ಒಂದು ಬಾಕ್ಸ್ ಅನ್ನ ಹಾಕೊಳ್ಳೋಣ. ಈಗ ಮೊದಲನೇದಾಗಿ ನಾ ಏನ್ ಬರೀತೀನಿ, ಎಕ್ಸ್ ವ್ಯಾಲ್ಯೂನ ಕೊಡ್ಬೇಕು. ನಂತರ ಇಲ್ಲಿ ಏನ್ ಬರೀದು, ವಾಯ್. ವಾಯ್ ಅಂದ್ರೆ ನೀವು ನೆನ್ಪಿಡಿಲಿ, ವಾಯ್ ಅಂದ್ರೆ ಫೋರ್ ಮೈನಸ್ ಎಕ್ಸ್, ನಿಮ್ಗೆ ಗೊತ್ತಿದೆ. ಇಲ್ಲಿ ಎಕ್ಸ್ ಪ್ಲಸ್ ವಾಯ್ ಅಂದ್ರೆ ಫೋರ್ ಅಂದ್ರೆ ಈಗ ನೀವು ವಾಯ್ ಅಂದ್ರೆ ಈ ಪ್ಲಸ್ ಎಕ್ಸ್ ಅನ್ನ ಆ ಕಡೆ ಕಳಿಸಿದ್ರೆ ಏನಾಗ್ತದೆ, ಮೈನಸ್ ಎಕ್ಸ್ ಅಂದ್ರೆ y is equal to four minus x. ಈಗ ನೀವು ಯಾವ್ದಾದ್ರು ಆ ಮೂರು ವ್ಯಾಲ್ಯೂಸ್ ಗಳನ್ನ ನೀವೇನ್ ಮಾಡ್ಬೇಕಾಗ್ತದೆ, ಇಲ್ಲಿ ಈ ಹಾಕ್ಬೇಕಾಗ್ತದೆ ಎಕ್ಸ್ ಗೆ ಯಾವ್ದಾದ್ರು ಮೂರು ವ್ಯಾಲ್ಯೂಸ್ ಗಳನ್ನ. ಫಾರ್ ಎಕ್ಸಾಂಪಲ್ ನಾನು ಮೈನಸ್ ಒನ್ ಜೀರೋ ಒನ್ ಅಂತ ಈ ಮೂರು ವ್ಯಾಲ್ಯೂಸ್ ಅನ್ನ ತಗೊಂತೇನೆ. ಈಗ ಎಕ್ಸ್ ಮೈನಸ್ ಒನ್ ಆದಾಗ ವಾಯ್ ಏನಾಗ್ತದೆ ಅಂತ ಚೆಕ್ ಮಾಡ್ಬೇಕು. ಎಕ್ಸ್ ಜೀರೋ ಆದಾಗ ವಾಯ್ ಏನಾಗ್ತದೆ ಅಂತ ಚೆಕ್ ಮಾಡ್ಬೇಕು. ಎಕ್ಸ್ ಒನ್ ಆದಾಗ ವಾಯ್ ಏನಾಗ್ತದೆ ಅಂತ. ಇದು ಸಾಕಷ್ಟು ಪರಿಹಾರಗಳಿವೆ. ಆದ್ರೆ ನಾವು ಯಾವ್ದಾದ್ರು ಒಂದು ಮೂರು ಅಥವಾ ನಾಲ್ಕು ಪರಿಹಾರಗಳನ್ನ ತೆಗೆದುಕೊಂಡು ಆ ಪಾಯಿಂಟ್ಸ್ ಅನ್ನ ನಾವು ಇದ್ರ ಮೇಲೆ ಗುರುತಿಸಿ ನಾವು ಏನ್ ಮಾಡ್ಬೇಕು, ಆ ಗ್ರಾಫ್ ಅನ್ನ ಏನ್ ಮಾಡ್ಬೇಕಾಗ್ತದೆ, ಎಳಿಬೇಕಾಗ್ತದೆ. For example x minus one, x ಏನಾದ್ರು ಇಲ್ಲಿ ಮೈನಸ್ ಒನ್ ಹಾಕಿದೆ ಅಂದ್ರೆ ನೀವು four minus of minus one, four minus of minus one ಏನಾಗ್ತದೆ, four minus minus plus five, four plus five ಎಷ್ಟಾಗ್ತದೆ, ನೈನ್ ಆಗ್ತದೆ. ಈಗ ಎಕ್ಸ್ ಏನಾದ್ರು ಮೈನಸ್ ಒನ್ ಆದ್ರೆ ವಾಯ್ ಏನಾಗ್ತದೆ, ನೈನ್ ಆಗ್ತದೆ. ಅದೇ ರೀತಿ ಎಕ್ಸ್ ಜೀರೋ ಆದ್ರೆ, ಎಕ್ಸ್ ಏನಾದ್ರೆ ಜೀರೋ ಆದ್ರೆ, ಈಗ ನೀವು ಎಕ್ಸ್ ಜೀರೋ ಹಾಕಿಲ್ಲ, ಫೋರ್ ಮೈನಸ್ ಜೀರೋ ಏನಾಗ್ತದೆ, ಫೋರ್ ಆಗ್ತದೆ. ಅದೇ ರೀತಿ ಎಕ್ಸ್ ಒನ್, ಎಕ್ಸ್ ಒನ್ ಹಾಕಿದ್ರೆ ಫೋರ್ ಮೈನಸ್ ಒನ್ ಎಷ್ಟಾಗ್ತದೆ, ತ್ರೀ ತ್ರೀ ಆಗ್ತದೆ. ಈ ರೀತಿ ನಿಮಗೆ ಮೂರು ಪಾಯಿಂಟ್ಸ್ ಗಳು ನಿಮ್ಗೆ ಏನಾಗ್ತವೆ ಸಿಗ್ತವೆ. ಮೂರು ಪಾಯಿಂಟ್ಸ್ ಗಳು ಯಾವ, ಒಂದು ಮೈನಸ್ ಒನ್ ಕಾಮ ನೈನ್ ಮತ್ತೆ ಜೀರೋ ಕಾಮ ಫೋರ್, ಅದೇ ರೀತಿ ಒನ್ ಕಾಮ ತ್ರೀ. ಈ ಬಿಂದುಗಳನ್ನ ಈ ಆ ಇದರಲ್ಲಿ ಗುರುತಿಸಿ ನಾವೇನ್ ಮಾಡ್ಬೇಕು, ಅಲ್ಲಿ ಗ್ರಾಫ್ ಅನ್ನ ಏನ್ ಮಾಡ್ಬೇಕು, ಹಾಕ್ಬೇಕಾಗ್ತದೆ. ಈಗ ಎಕ್ಸ್ ಮೈನಸ್ ಒನ್ ಇದೆ, ಇದು ಎಕ್ಸ್ ಇದು ವೈ. ಈಗ ಎಕ್ಸ್ ಮೈನಸ್ ಒನ್ ಇದೆ, ಹಂಗಂದ್ರೆ ಇಲ್ಲಿ ಬರ್ತದೆ, ಹೌದಾ? ವಾಯ್ ಎಷ್ಟಿದೆ, ನೈನ್ ಇದೆ, ಹಂಗಂದ್ರೆ ಸಮಥಿಂಗ್ ಇಲ್ಲಿ ನೈನ್ ಇಲ್ಲಿ ಬರ್ತದೆ ಅಂತ ನಾವೇನ್ ಮಾಡೋಣ, ಊಹೆ ಮಾಡಿಕೊಂಡು ಇದೇನಾಗ್ತದೆ, ಇದು ನೈನ್, ಇದು ಏನಿರ್ತದೆ ವಾಯ್ ಅಲ್ಲಿ ನೈನ್ ಇದೆ ಅಂತ ಅರ್ಥ ಇದೆ. ಈಗ ಈ ಪಾಯಿಂಟ್ ಇದೆಯಲ್ಲ, ಇದೇನಿದು, ಈ ಪಾಯಿಂಟ್ ಇದೆಯಲ್ಲ, ಇದು ಆ ಮೈನಸ್ ಒನ್ ಕಾಮ ನೈನ್. ಈಗ ನಂತರ ಬರುವಂತದ್ದು ಸೊನ್ ಜೀರೋ ಕಾಮ ನಾಲ್ಕು, ಅಂದ್ರೆ ಎಕ್ಸ್ ಜೀರೋ, ವಾಯ್ ಎಷ್ಟಿದೆ, ನಾಲ್ಕಿದೆ. ಹಂಗಂದ್ರೆ ಇಲ್ಲೊಂದು ನಿಮ್ಗೆ ಏನ್ ಸಿಕ್ತು, ಪಾಯಿಂಟ್ ಸಿಕ್ತು. ಈ ಪಾಯಿಂಟ್ ಏನಿದೆ, ಜೀರೋ ಕಾಮ ನಾಲ್ಕು. ಅದೇ ರೀತಿ one comma three, x one y ಎಷ್ಟಿದೆ, ತ್ರೀ ಇದೆ, ಎಕ್ಸ್ ಒನ್ ವೈ ತ್ರೀ, ಹಂಗಂದ್ರೆ ಇದು ಒಂದು ಪಾಯಿಂಟ್ ಸಿಕ್ತು. ಇದು ಏನಿದೆ, ಒನ್ ಕಾಮ ತ್ರೀ. ಇಲ್ಲಿ ನಿಮಗೆ ಇಲ್ಲೊಂದು ಪಾಯಿಂಟ್ ಸಿಗ್ತದೆ, ಇದೊಂದು ಪಾಯಿಂಟ್ ಸಿಗ್ತದೆ, ಇದೊಂದು ಪಾಯಿಂಟ್ ಸಿಗ್ತದೆ. ಈ ಮೂರು ಪಾಯಿಂಟ್ಗಳನ್ನ ನೀವೇನ್ ಮಾಡಬೇಕಾಗ್ತದೆ, ಇಲ್ಲಿ ಸೇರಿಸಬೇಕಾಗ್ತದೆ. ಈ ರೀತಿಯಾಗಿ ನಿಮಗೆ ಸರಳ ರೇಖೆಯಲ್ಲಿ ಒಂದು ರೇಖಾತ್ಮಕ ಸಮೀಕರಣದ ಗ್ರಾಫ್ ನ ನೀವೇನ್ ಮಾಡ್ಬೋದು, ಈ ರೀತಿ ತೆಗಿಬಹುದು. ಇದು ನೀವು ಒಂಬತ್ತನೇ ತರಗತಿಯಲ್ಲಿ ಈಗಾಗಲೇ ಏನ್ ಮಾಡಿದ್ದೀರಾ, ಕಲ್ತಿದ್ದೀರಾ. ನೆಕ್ಸ್ಟ್ ನಾವು ಎದಕ್ ಬರ್ಬೇಕಂದ್ರೆ ಈಗ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣದ ಜೋಡಿಗಳಿಗೆ ಬರ್ಬೇಕೀಗ. ನಾವು ಈಗ ಮುಂಚೆ ಏನ್ ಮಾಡ್ತಿದ್ವಿ, ಕೇವಲ ಒಂದೇ ಸಮೀಕರಣನ ಬರಿತಿದ್ರಿ. ಈಗ ನಾವೇನ್ ಮಾಡ್ಬೇಕು, ಜೋಡಿಯಾಗಿ ನಾವೇನ್ ಮಾಡ್ಬೇಕು, ಸಮೀಕರಣಗಳನ್ನ ತೆಗೆದುಕೊಳ್ಬೇಕು. ಆ ಜೋಡಿಯಾಗಿ ತೆಗೆದುಕೊಂಡು ಮತ್ತು ಅವುಗಳ ಗ್ರಾಫ್ ಗಳನ್ನ ನಾವೇನ್ ಮಾಡ್ಬೇಕು, ಆ ರೇಖಾಗಣಿತವಾಗಿ ನಾವೇನ್ ಮಾಡ್ಬೇಕಾಗ್ತದೆ, ಬಿಡಿಸ್ಬೇಕಾಗ್ತದೆ. ಈಗ ನಾವು ಈ ಜೋಡಿ ಹೇಗೆ ತೆಗೆದುಕೊಳ್ಬೇಕು ಇಲ್ಲಿ ನೀವು ನೋಡ್ಬೇಕಾಗ್ತದೆ. ನೋಡ್ರಿ, ಈಗ for example two x plus three y minus two is equal to zero. ಅದೇ ರೀತಿ five x minus six y plus three is equal to zero. ಇದು ಒಂದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ. ಯಾಕಂದ್ರೆ ಇಲ್ಲಿ ಎಕ್ಸ್ ಇದೆ, ವೈ ಇದೆ, ರೇಖಾತ್ಮಕ ಅಂದ್ರೆ ಘಾತ ಒಂದಿದೆ ಮತ್ತು L H S R H S ಇದೆ. ಹಂಗಂದ್ರೆ ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ. ಅದೇ ರೀತಿ ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ, ಎಕ್ಸ್ ವೈ ಮತ್ತೆ ರೇಖಾತ್ಮಕ ಮತ್ತೆ L H S R H ಇದೆ. ಹಂಗಂದ್ರೆ ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ. ಆದ್ರೆ ಇವೆರಡು ಆದ್ರೆ ಇವೆರಡು ಜೋಡಿಗಳು ಆಗ್ತಾವೋ ಆಗಂಗಿಲ್ಲ, ಎರಡು ಜೋಡಿಗಳು ಆಗ್ತವೆ. ಯಾಕಂದ್ರೆ ಈ ಎರಡು ನಿಯಮಗಳನ್ನ, ಈ ಎರಡು ಸಮೀಕರಣಗಳ ನಿಯಮಗಳನ್ನ ಪಾಲಿಸ್ತವೆ. ಆದ್ರಿಂದ ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಈಗ ಇದ್ರದ್ದು ಒಂದು ಗ್ರಾಫ್ ಏನಾಗ್ತದೆ, ಸರಳ ರೇಖೆಯಲ್ಲಿ ಬರ್ತದೆ. ಇದು ಒಂದು ಗ್ರಾಫ್ ಸರಳ ರೇಖೆಯಲ್ಲಿ ಬರ್ತದೆ. ಅದು ಕಾಮನ್ ಆಗಿ ಹೀಗಾದ್ರೂ ಬರ್ಬೋದು, ಹೀಗಾದ್ರೂ ಅದು ಛೇದಿಸಬಹುದು, ಅಥವಾ ಸಮಾಂತರವಾಗಿರ್ಬೋದು, ಅಥವಾ ಏನಾಗಿರ್ಬೋದು ಒಂದರ ಒಂದರ ಮೇಲೆ ಒಂದು ಗ್ರಾಫ್ ಏನಾಗ್ಬೋದು ಬರ್ಬೋದು. ಈಗ ಅದನ್ ಬಿಟ್ಟು ಇನ್ನೊಂದು ಎಕ್ಸಾಂಪಲ್ ತಗೋಣ. Two x plus three y minus six is equal to zero ಮತ್ತೆ three a plus five b minus three is equal to zero. ಹಾಗಾದ್ರೆ ಈ ಎರಡು ಸಮೀಕರಣಗಳು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಆಗ್ತಾವೋ ಇಲ್ಲ, ಜೋಡಿಗಳು ಆಗ್ತಾವೋ ಇಲ್ಲ ನೀವು ಚೆಕ್ ಮಾಡಬೇಕು. ನೋಡ್ರಿ, ಇಲ್ಲಿ ಇದು ಎಕ್ಸ್ ವೈ ಎರಡು ಚರಾಕ್ಷರ ರೇಖಾತ್ಮಕ ಆ ಸಮೀಕರಣನ ಹೌದು. ಹಂಗಂದ್ರೆ ಇದು ಎರಡು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಹೌದು. ಇದು ನೋಡ್ರಿ, ಎ ಬಿ ಚರಾಕ್ಷರ ಮತ್ತೆ ಅದರ ಘಾತ ಎ ಬಿ ಘಾತ ಏನಿದೆ ರೇಖಾತ್ಮಕ ರೇಖಾತ್ಮಕವಾಗಿದೆ ಮತ್ತೆ ಎಲ್ ಎಚ್ ಎಸ್ ಆರ್ ಇದೆ. ಇದು ಸಮೀಕರಣ ಅಂದ್ರೆ ಇದು ಸಮೀಕರಣ, ಇದು ಸಮೀಕರಣ. ಆದ್ರೆ ಇವುಗಳು ಜೋಡಿಗಳು ಉಂಟಾಗುವುದಿಲ್ಲ. ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿ ಹೌದು, ಆದ್ರೆ ಇದೇನಿದು ಜೋಡಿ ಅಲ್ಲ. ಯಾಕೆ ಜೋಡಿ ಅಲ್ಲ ಅಂದ್ರೆ ಇಲ್ಲಿ ಮೇನ್ ರೀಸನ್ ಏನಂದ್ರೆ ಇಲ್ಲಿ ಚರಾಕ್ಷರಗಳು ಎಕ್ಸ್ ವೈ ಇದೆ, ಆದ್ರೆ ಇಲ್ಲಿ ಚರಾಕ್ಷರಗಳು ಏನಿದೆ ಎ ಮತ್ತ ಬಿ ಗಳಿವೆ. ಆದ್ದರಿಂದ ಇಲ್ಲಿ ಚರಾಕ್ಷರಗಳು ಏನಿರ್ಬೇಕು, ಸೇಮ್ ಇರ್ಬೇಕು. ಅಂದ್ರೆ ಮಾತ್ರ ಅವುಗಳನ್ನ ನಾವು ಜೋಡಿಗಳಂತ ನಾವೇನ್ ಮಾಡಕ್ ಬರ್ತದೆ, ಕರೆಯಲು ಬರ್ತದೆ. ಇಲ್ಲಾಂದ್ರೆ ಇವು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಜೋಡಿಗಳು ಅಲ್ಲ. ಈಗ ನಾವೇನ್ ಮಾಡ್ಬೇಕಂದ್ರೆ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪವನ್ನು ನಾವೇನ್ ಮಾಡ್ಬೇಕು, ಬರೀಬೇಕಾಗ್ತದೆ. ಉದಾಹರಣೆ, ಈಗ ಒಂದೇ ಚರಾಕ್ಷರ ಹೇಗೆ ಬರ್ತದೆ ಅಂದ್ರೆ ಅದು A one x plus B one y plus C one z, C one z ಬರಂಗಿಲ್ಲ, ಸಾರಿ, ಇಲ್ಲಿ ಕೇವಲ ಎರಡೇ ಚರಾಕ್ಷರ ಇರ್ತವೆ. ಎರಡೇ ಚರಾಕ್ಷರ ಇದ್ರೆ ಏನಾಗ್ತದೆ, ಅದು ಜಸ್ಟ್ ಆ ಜಸ್ಟ್ ಏನಾಗ್ತದೆ, ಆ A one x plus B one y plus C is equal to is equal to zero ಆಗ್ತದೆ. ಈಗ ಇದೊಂದು ಸಮೀಕರಣ ಆಯ್ತು. ಈಗ ಅದೇ ರೀತಿ ಇನ್ನೊಂದು ನಾವು ಬರಿಬಹುದು, A two x plus B two y plus ಇದು ಸಿ ಒನ್ ಆಗ್ತದೆ, ಇದು ಸಿ ಟು ಆಗ್ತದೆ, is equal to zero. ನೋಡ್ರಿ, ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿ, ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಜೋಡಿ ಆಗ್ತದೆ. ಇದನ್ನ ಜೋಡಿಗಳು ಯಾಕಂದ್ರೆ ಇಲ್ಲಿ ಚರಾಕ್ಷರಗಳು ಏನಿದಾವೆ, ಸೇಮ್ ಇದಾವೆ. ಇದು ಇಲ್ಲಿ ಏನಾಗ್ತದೆ ಅಂದ್ರೆ ನೀವು ಸಾಮಾನ್ಯವಾಗಿ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಜೋಡಿಯ ಸಾಮಾನ್ಯ ರೂಪ A x plus B y plus C is equal to zero ಅಂತ ಕಲ್ತಿದ್ದೀರಾ. ಆದ್ರೆ ಇಲ್ಲಿ ಜೋಡಿ ಬಂದಂದ್ರೆ ಇಲ್ಲಿ ಆ ಎಕ್ಸ್ ನ ಸಗುಣಕ್ಕೂ ಎರಡು ಬರ್ತವೆ, ವೈ ನ ಸಗುಣಕ್ಕೂ ಎರಡು ಬರ್ತವೆ, ಸಿ ನ ಸಗುಣಕ್ಕೂ ಎರಡು ಬರ್ತವೆ. ಆದ್ರಿಂದ ಇಲ್ಲಿ A one A two, B one B two, C one C two. ಇಲ್ಲಿ ಇದರ ನಿಯಮ ಏನ್ ಹೇಳ್ತೈತೆ ಅಂದ್ರೆ A one A two B one B two C one C two ಇವುಗಳು ಏನಾಗಿವೆ, ವಾಸ್ತವ ಸಂಖ್ಯೆಗಳಾಗಿವೆ. ಇದು ನಿಮಗೆ ನಿಯಮ, ಇದು ಗೊತ್ತಿದೆ. ನಂತರ ಎರಡನೇ ನಿಯಮ, ಈ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಜೋಡಿಯಲ್ಲಿ ನೀವೇನ್ ಕಲಿಬೇಕಂದ್ರೆ ಇಲ್ಲಿ A one square A one square plus B one square A one square plus B one square ಇದು ಸೊನ್ನೆಗೆ ಸಮ ಇರುವುದಿಲ್ಲ. ಅದೇ ರೀತಿ ಎ ಟು ಸ್ಕ್ವೇರ್ ಮತ್ತೆ ಬಿ ಟು ಸ್ಕ್ವೇರ್ಗಳು ಇವು ಏನಾಗಿಲ್ಲ, ಸೊನ್ನೆಗೆ ಸಮ ಇರುವುದಿಲ್ಲ. ಈ ನಿಯಮಗಳನ್ನು ನೀವೇನ್ ಮಾಡ್ಬೇಕು, ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗ್ತದೆ. ಇಲ್ಲಿ ಆ ಎ ಒನ್ ಅಂದ್ರೆ ಏನಿದು, ಮೊದಲನೇ ಚರ ಒಂದ್ ಮೊದಲನೇ ಸಮೀಕರಣದ ಎಕ್ಸ್ ನ ಸಹಗುಣಕ. ಎ ಟು ಅಂದ್ರೆ ಏನು, ಮೊದಲನೇ ಸಮೀಕರಣದ ಎಕ್ಸ್ ನ ಸಹಗುಣಕ. ಈ ರೀತಿಯಾಗಿ ನೀವೇನ್ ಮಾಡ್ಕೋ ಏನ್ ಮಾಡ್ಬೇಕಾಗ್ತದೆ, ಅರ್ಥ ಮಾಡ್ಕೋಬೇಕಾಗ್ತದೆ. ಈಗ ನಂತರ ಈ ಎರಡು ಸಮೀಕರಣಗಳ ಜೋಡಿಗಳನ್ನ ಕೊಟ್ಟಾಗ, ಎರಡು ಸಮೀಕರಣಗಳ ಜೋಡಿಗಳನ್ನ ಕೊಟ್ಟಾಗ ನೀವು ಅವನ್ನ ಏನ್ ಹಾಕ್ಬೇಕಾಗ್ತದೆ, ಅವುಗಳ ಗ್ರಾಫ್ ಹಾಕ್ಬೇಕಾಗ್ತದೆ. ಈಗ ಗ್ರಾಫ್ ಹೇಗೆ ಹಾಕ್ಬೇಕು ನೋಡಿ. ಈಗ ಅದಕ್ಕೆ ಮುಂಚೆ ಗ್ರಾಫ್ ಮುಂಚೆ ನಿಮ್ಗೆ ಯಾವುದೇ ಒಂದು ಸಮೀಕರಣದಲ್ಲಿ A one B one C one A two B two C two ಗಳನ್ನ ಕಂಡುಹಿಡಿಯಲು ಬರಬೇಕು. ಉದಾಹರಣೆ ಎಕ್ಸಾಂಪಲ್ ತಗೋಣ. ಯಾವುದು, two x plus three y minus six is equal to zero. ಅದೇ ರೀತಿ three x minus two y plus ten is equal to zero. ಇಲ್ಲಿ ನಿಮ್ಗೆ ಏನ್ ಕಂಡುಹಿಡಿಯಲು ಬರಬೇಕು, A one B one and C one ಮತ್ತೆ A two B two C two. ಈಗ ಎ ಒನ್ ಅಂದ್ರೆ ಮೊದಲನೇ ಸಮೀಕರಣದ ಎಕ್ಸ್ ನ ಸಹಗುಣಕ ಎಷ್ಟಿದೆ, ಎರಡು. ಬಿ ಒನ್ ಬಿ ಒನ್ ಅಂದ್ರೆ ಮೊದಲನೇ ಸಮೀಕರಣದ ವೈ ನ ಸಹಗುಣಕ ಎಷ್ಟಿದೆ, ಮೂರು ಇದೆ. ಸಿ ಒನ್ ಅಂದ್ರೆ ಸ್ಥಿರಾಂಕ ಎಷ್ಟಿದೆ, ಮೈನಸ್ ಸಿಕ್ಸ್ ಇದೆ. ಅದೇ ರೀತಿ ಎ ಟು ಏನಾಗ್ತದೆ, ತ್ರೀ ಆಗ್ತದೆ. ಬಿ ಟು ಏನಾಗ್ತದೆ, ಮೈನಸ್ ಟೂ ಆಗ್ತದೆ. ಸಿ ಟು ಏನಾಗ್ತದೆ, ಟೆನ್ ಆಗ್ತದೆ. ಈ ರೀತಿಯಾಗಿ ನಿಮಗೆ A one B one C one A two B two C two ಗಳನ್ನ ಕಂಡುಹಿಡಿಯಲು ಬರಬೇಕು. ನಂತರ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಕೊಟ್ಟಾಗ ಅವುಗಳ ಗ್ರಾಫ್ ಅನ್ನ ಹೇಗೆ ಹಾಕಬೇಕು, ಅವುಗಳನ್ನ ನಾವೇನ್ ಮಾಡೋಣ, ಒನ್ ಬೈ ಒನ್ ಏನ್ ಮಾಡೋಣ, ಅರ್ಥ ಮಾಡ್ಕೋಬೇಕು ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಿಮ್ಗೆ ಒಂದು ಉದಾಹರಣೆ ಕೊಟ್ಟು ನಾವೇನ್ ಮಾಡ್ತೀನಿ, ಗ್ರಾಫ್ ಅನ್ನ ಬಿಡಿಸಲು ಕೊಡ್ತೇನೆ. ಒಂದೇದು x plus y is equal to five, x plus y is equal to five. ಅದೇ ರೀತಿ x minus y is equal to x minus y is equal to one. ಈಗ ನಿಮ್ಗೆ ಈ ಸಮೀಕರಣ ನೋಡಿದ್ರೆ ಆ ನೀವು ಈಸಿಯಾಗಿ ಏನ್ ಮಾಡ್ಬೋದು, ಇವುಗಳ ಎಕ್ಸ್ ಮತ್ತು ವೈ ನ ಬೆಲೆಗಳನ್ನ ನೀವು ಹೇಳ್ಬೋದು. ಅಂದ್ರೆ ಅಷ್ಟು ಈಸಿ ಸಮೀಕರಣಗಳು ಇವು ಇದಾವೆ ನೋಡಿ. ಯಾವುದೇ ಎರಡು ಸಂಖ್ಯೆಗಳನ್ನ ಕೂಡಿಸಿದ್ರೆ ಐದು, ಮತ್ತೆ ಆ ಎರಡು ಸಂಖ್ಯೆಯಲ್ಲಿ ಆ ಸಂಖ್ಯೆಗಳನ್ನು ಒಂದ್ ಸಂಖ್ಯೆಯಿಂದ ಇನ್ನೊಂದ್ ಸಂಖ್ಯೆ ಕಳೆದಾಗ ಒಂದು, ಯಾವ್ದು ಬರ್ಬೋದು ಕಾಮನ್ ಆಗಿ ನಿಮ್ಗೆ ಗೊತ್ತಿರ್ತದೆ, ಮೂರು ಮತ್ತೆ ಎರಡು. ಮೂರು ಎರಡು ಏನಾಗ್ತದೆ, ಐದು ಆಗ್ತದೆ. ಮೂರಲ್ಲಿ ಎರಡು ಕಳೆದ್ರೆ ಒಂದು. ಹಂಗಂದ್ರೆ ನಿಮ್ ಕಾಮನ್ ಆಗಿ ಎಕ್ಸ್ ಅಂದ್ರೆ ಏನು, ಮೂರು, ವೈ ಅಂದ್ರೆ ಎಷ್ಟು, ಎರಡು. ಇದು ನಿಮ್ಗೆ ಗೊತ್ತಿರ್ತದೆ. ಈಗ ನಾವ್ ಏನ್ ಮಾಡ್ಬೇಕಂದ್ರೆ ಇದನ್ನ ಗ್ರಾಫ್ ಹಾಕೋದ್ರಿಂದ ನಾವೇನ್ ಮಾಡ್ಬೇಕು, ಗ್ರಾಫ್ ಹಾಕೋದ್ರಿಂದ ನಾವೇನ್ ಮಾಡ್ಬೇಕು, ಈಗ ಕಂಡುಹಿಡಿಬೇಕಾಗ್ತದೆ. ನೀವು ಒಂಬತ್ತನೇ ತರಗತಿಯಲ್ಲಿ ನೀವೇನ್ ಮಾಡಿರ್ತೀರ, ಗ್ರಾಫ್ ಹಾಕೋದನ್ನ ಈಗಾಗಲೇ ನೀವೇನ್ ಮಾಡಿರ ಕಲ್ತಿದ್ದೀರಾ. ಅಂದ್ರೆ ಒಂದೊಂದು ಸಮೀಕರಣದ ನೀವು ಕಲ್ತಿದ್ದೀರಾ. ಇಲ್ಲಿ ನೀವೇನ್ ಮಾಡ್ಬೇಕು, ಟೋಟಲ್ ಆಗಿ ಎರಡು ಸಮೀಕರಣಗಳನ್ನ ಗ್ರಾಫ್ ಹಾಕಿ ಎಕ್ಸ್ ಮತ್ತು ವಾಯ್ ಬೆಲೆನ ನೀವೇನ್ ಮಾಡ್ಬೇಕು ಇಲ್ಲಿ ಕಂಡುಹಿಡಿಬೇಕಾಗ್ತದೆ ಗ್ರಾಫ್ ನ ಸಹಾಯದಿಂದ. ಈಗ ಫಾರ್ ಎಕ್ಸಾಂಪಲ್ ನಾವೇನ್ ಮಾಡೋಣ, ಇದ್ರದ್ದು ಏನ್ ಮಾಡೋಣ, ಅಕ್ಷಗಳನ್ನ ತೆಗೆದುಕೊಳ್ಳೋಣ. ಈಗ ಏನಾಗ್ತದೆ, ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು. ಅದೇ ರೀತಿ ಇದು ಏನಾಗ್ತದೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಮತ್ತೆ ಇದು minus one, minus two, minus three, minus four. ಇದು ಏನಾಗ್ತದೆ, minus one, minus two, minus three and minus four. ಈಗ ಇದೇನಿದು y, y dash, x and x dash ಆಗ್ತದೆ. ಈ ರೀತಿಯಾಗಿ ನಾವು ನೋಡಕು ಒಂದು ಒನ್ ಬೈ ಒನ್ ಏನ್ ಮಾಡ್ಬೇಕಾಗ್ತದೆ, ಗ್ರಾಫ್ ಅನ್ನ ಹಾಕ್ಬೇಕು ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ಏನ್ ಮಾಡೋಣ, ಈಗ ಫಸ್ಟ್ ಬಾಕ್ಸ್ ಹಾಕೋಣ. ಒಂದೊಂದು ಸಮೀಕರಣದ ಒಂದೊಂದು ಏನ್ ಮಾಡೋಣ, ಬಾಕ್ಸ್ ಅನ್ನ ಹಾಕಿಕೊಳ್ಳೋಣ. ಫಸ್ಟ್ ಈ ಸಮೀಕರಣ ನಾವೇನ್ ಮಾಡೋಣ, ಇದ್ರ ಗ್ರಾಫ್ ಹಾಕೋಣ. ನಾ ಹೇಳಿದ್ದೀನಿ ನಿಮಗೆ ಇದು ರೇಖಾತ್ಮಕ ಸಮೀಕರಣ, ಇದು ರೇಖಾತ್ಮಕ ಸಮೀಕರಣ. ಇವುಗಳ ಗ್ರಾಫ್ಗಳು ಸರಳ ರೇಖೆಯಲ್ಲಿ ಇರ್ತಾವ. ಫಾರ್ ಎಕ್ಸಾಂಪಲ್ ಈಗ ಇದೇನಿದೆ, ಇದೊಂದು ಎಕ್ಸ್ ಅಕ್ಷ ವೈ ಅಕ್ಷ ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊರಿ. ಈಗ ಇದ್ರದ್ದು ಏನಾಗಬಹುದು, ಇದ್ರದ್ದು ಒಂದು ಸರಳ ರೇಖೆನೇ ಬರ್ಬೋದು. ಫಾರ್ ಎಕ್ಸಾಂಪಲ್ ಹೀಗಾದ್ರೂ ಬರ್ಬೋದು, ಹೀಗಾದ್ರೂ ಬರ್ಬೋದು. ಇದ್ರದ್ದು ಏನಾಗ್ಬೋದು, ಸರಳ ರೇಖೆಯಲ್ಲೇ ಬರ್ಬೋದು. ಫಾರ್ ಎಕ್ಸಾಂಪಲ್ ಇದು ಏನ್ ಮಾಡ್ಬೋದು, ಹೀಗೆ ಬರ್ಬೋದು. ಬಟ್ ಸರಳ ರೇಖೆಯಲ್ಲಿ ಇರ್ತಾವ ಇವು, ಏನಾಗೋದಿಲ್ಲ, ಬೆಂಡ್ ಆಗೋದಿಲ್ಲ. ಈ ರೇಖೆಗಳು ಏನಾಗಲ್ಲ, ಬೆಂಡ್ ಆಗಂಗಿಲ್ಲ. ಈಗ ಈಗ ಯಾವ್ದು ಈಗ ನಾನು ಒಂದು ಎಕ್ಸಾಂಪಲ್ ಕೊಟ್ಟಿದ್ದೇನೆ ಅಂದ್ರೆ ಇದರಲ್ಲಿ ಗ್ರಾಫ್ ಬರ್ತದೆ. ಗ್ರಾಫ್ ಬಂದ್ರೆ ಅದು ಮೂರ್ ಚಾನ್ಸಸ್ ಇರ್ತಾವಲ್ಲಿ. ಒಂದೇದು ಆ ರೇಖೆಗಳು, ಈ ಇದ್ರದೊಂದು ರೇಖೆ, ಇದ್ರದೊಂದು ರೇಖೆ. ಫಸ್ಟ್ ಚಾನ್ಸ್ ಏನಾಗಬಹುದು, ಅದು ಛೇದಿಸಬಹುದು, ಒಂದಕ್ಕೆ ಒಂದಕ್ಕೊಂದು ಏನಾಗಬಹುದು, ಕಟ್ ಆಗ್ಬೋದು. ಅಥವಾ ಏನಾಗ್ಬೋದು, ಒಂದಕ್ಕೊಂದು ಅದೇನಾಗ್ಬೋದು, ಸಮಾಂತರವಾಗ್ಬೋದು. ಹೌದಲ್ಲ? ಈಗ ಫಾರ್ ಎಕ್ಸಾಂಪಲ್ ಅದು ಛೇದಿಸ್ತಾವೆ ಈಗ, ಅಥವಾ ಸಮಾಂತರ ಆಗ್ತೈತೆ. ಅಕಸ್ಮಾತ್ ಸಮಾಂತರ ಆಗ್ಲಾರ್ದೆ ಹೀಗೆ ಈ ರೀತಿ ಇದೆ ಅಂದ್ರೆ ಅದು ಮುಂದೆ ಹಂಗ ಹೋದಂತೆಲ್ಲ ಒಂದ್ ಕಡೆ ಆದ್ರೂ ಅದು ಛೇದಿಸ್ಲೇಬೇಕು. ಅದು ಅರ್ಥ ಆಗ್ತಿದೆ ಅಲ್ಲ ನಿಮ್ಗೆ? ಒಂದೇದು ಚಾನ್ಸಸ್ ಏನು, ಫಸ್ಟ್ ಚಾನ್ಸ್ ಏನದು, ಒಂದೇದು ಅದು ಕಟ್ ಆಗ್ಬೇಕು ಅಂದ್ರೆ ಒಂದಕ್ಕೊಂದು ಛೇದಿಸ್ಬೇಕು. ಅಥವಾ ಏನಿರ್ಬೇಕು, ಇದು ಸಮಾಂತರ ಇರ್ಬೇಕು. ಸಮಾಂತರ ಇತ್ತಂದ್ರೆ ಅದು ಛೇದಿಸಕ್ ಸಾಧ್ಯ ಇಲ್ಲ, ಅದೇ ರೀತಿ ಹೋಗ್ತಾವ. ಅಥವಾ ಮೂರನೇ ಚಾನ್ಸ್, ಇದು ಎರಡನೇ ಚಾನ್ಸ್ ಏನು, ಸಮಾಂತರ. ಮೂರನೇ ಚಾನ್ಸ್ ಏನು, ಅದು ಏನಾಗ್ಬೋದು, ಒಂದರ ಮೇಲೆ ಒಂದು ಐಕ್ಯಗೊಳ್ಬೋದು. ಒಂದೇದು ಗ್ರಾಫ್ನು ಅದೇ ರೀತಿ, ಅದು ಎರಡನೇ ಸಮೀಕರಣದ ಗ್ರಾಫ್ನು ಅದೇ ಅದ್ರ ಮೇಲೇನೆ ಏನಾಗ್ಬೋದು, ಬರ್ಬೋದು. ಈ ರೀತಿ ಚಾನ್ಸಸ್ ಇರ್ತವೆ. ಫಸ್ಟ್ ಒನ್ ಛೇದಿಸ್ಬೋದು, ಅಥವಾ ಸಮಾಂತರ ಇರ್ಬೋದು, ಅಥವಾ ಒಂದರ ಮೇಲೆ ಒಂದು ಐಕ್ಯಗೊಳ್ಬೋದು. ಈಗ ನಾವು ನಾವು ತಗೋ ತೆಗೆದುಕೊಂಡಂತ ಎಕ್ಸಾಂಪಲ್ ಏನ್ ಬರ್ತದೆ ನೋಡೋಣ. ಈಗ ನಾವು ಬಾಕ್ಸ್ ಹಾಕೋಣ. ಈಗ ಬಾಕ್ಸ್ ಹಾಕಿದ್ರೆ ಏನಾಗುತ್ತೆ, ಇದು ಫಸ್ಟ್ ಸಮೀಕರಣ, ಫಸ್ಟ್ ಸಮೀಕರಣ ಇದು first x plus y equal to five ಇದೆಲ್ಲ, ಅದನ್ನ ನಾವೇನ್ ಮಾಡ್ತಾ ಇದೀವಿ, ಬಿಡಿಸ್ತಾ ಇದೀವಿ. ಯಾವ್ದಾದ್ರು ಮೂರ್ ವ್ಯಾಲ್ಯೂಸ್ ಗಳನ್ನ ನಾವೇನ್ ಮಾಡ್ಬೇಕಾಗ್ತದೆ, ತೆಗೆದುಕೊಳ್ಬೇಕಾಗ್ತದೆ. ಫಸ್ಟ್ ಎಕ್ಸ್ ವ್ಯಾಲ್ಯೂ ತೆಗೆದುಕೊಳ್ಬೇಕು. ಎಕ್ಸ್ ವ್ಯಾಲ್ಯೂ ಈಗ ವಾಯ್ ಏನಾಗುತ್ತೆ, ವಾಯ್ ಏನಾಗುತ್ತೆ, ಫೈವ್ ಮೈನಸ್ ಎಕ್ಸ್ ಆಗ್ತದೆ. ಫೈವ್ ಮೈನಸ್ ಎಕ್ಸ್ ಇದೆ ನಿಮ್ಗೆ ಗೊತ್ತಿದೆ. ಈಗ ಎಕ್ಸ್ ಬರ್ಕೋಬೇಕು ಇಲ್ಲಿ. ವಾಯ್ ಅಂದ್ರೇನು, ಪ್ಲಸ್ ಎಕ್ಸ್ ಅನ್ನ ಆ ಕಡೆ ಏನಾಗುತ್ತದೆ, ಮೈನಸ್ ಎಕ್ಸ್. ವಾಯ್ ಅಂದ್ರೇನು, ಫೈವ್ ಮೈನಸ್ ಎಕ್ಸ್. ಎಕ್ಸ್ ಅನ್ನ ಒಂದ್ ವೇಳೆ ಮೈನಸ್ ಒನ್ ತಗೊಳೋಣ, ಅಥವಾ ಜೀರೋ ತಗೊಳೋಣ, ಅಥವಾ ಏನ್ ತಗೊಳೋಣ, ಒಂದು ತಗೊಳೋಣ. ಈ ಮೂರು ವ್ಯಾಲ್ಯೂಸ್ಗೆ ಆ ವಾಯ್ ವ್ಯಾಲ್ಯೂ ಏನ್ ಕೊಡುತ್ತೆ ನೋಡೋಣ. ಈಗ ಒಂದ್ ವೇಳೆ ಎಕ್ಸ್ ಮೈನಸ್ ಒನ್ ಆಯ್ತು, ಎಕ್ಸ್ ಮೈನಸ್ ಒನ್ ಆಯ್ತಂದ್ರೆ ಈಗ ಫೈವ್ ಮೈನಸ್ ಎಕ್ಸ್ ಅಂದ್ರೆ ಏನು, ಮೈನಸ್ ಒನ್, ಏನು five minus minus plus ಒನ್, ಫೈವ್ ಪ್ಲಸ್ ಒನ್ ಎಷ್ಟಾಗ್ತದೆ? ಸಿಕ್ಸ್. ಎಕ್ಸ್ ಮೈನಸ್ ಒನ್ ಆದಾಗ ವೈ ಏನಾಗ್ತದೆ? ಸಿಕ್ಸ್. ಎಕ್ಸ್ ಜೀರೋ ಆದಾಗ ವೈ ಏನಾಗ್ತದೆ? ಫೈವ್ ಆಗ್ತದೆ. ಎಕ್ಸ್ ಏನಾದ್ರೂ ಒನ್ ಆದಾಗ ಫೈವ್ ಮೈನಸ್ ಒನ್ ಎಷ್ಟಾಗ್ತದೆ? ಫೋರ್ ಆಗ್ತದೆ. ಈ ರೀತಿ ನಿಮ್ಗೆ ಮೂರು ಪಾಯಿಂಟ್ಸ್ ಗಳು ಏನಾಗ್ತವೆ ಇಲ್ಲಿ, ಮೂರು ಪಾಯಿಂಟ್ಸ್ ಗಳು ಏನಾಗ್ತವೆ ನಿಮ್ಗೆ ಸಿಗ್ತವೆ. ನೆಕ್ಸ್ಟ್ ಈಗ ಮೂರ್ ಪಾಯಿಂಟ್ಸ್ ಗಳನ್ನ ನೀವು ಬರ್ಕೊಂಡು ಆ ಗ್ರಾಫ್ ನಲ್ಲಿ ಏನ್ ಮಾಡ್ಬೇಕಾಗ್ತದೆ? ಗುರುತಿಸಬೇಕಾಗ್ತದೆ. ಗ್ರಾಫ್ ನಲ್ಲಿ ಗುರುತಿಸಿದ ಮ್ಯಾಗೆ ಆ ರೇಖೆಗಳನ್ನ ಸೇರಿಸಿ, ಆ ಬಿಂದುಗಳನ್ನ ಸೇರಿಸಿ ನೀವೇನ್ ಮಾಡ್ಬೇಕಾಗ್ತದೆ? ಗ್ರಾಫ್ ಗಳನ್ನ ಎಳಿಬೇಕಾಗ್ತದೆ. ಈಗ ಯಾವ ಮೂರ್ ಪಾಯಿಂಟ್ಸ್? ಒಂದು ಮೈನಸ್ ಒನ್ ಕಾಮ ಸಿಕ್ಸ್, ನಂತರ ಜೀರೋ ಕಾಮ ಫೈವ್, ಇನ್ನೊಂದು ಒನ್ ಕಾಮ ಫೋರ್. ಇದನ್ನ ನಾವೇನ್ ಮಾಡೋಣ? ಗ್ರಾಫ್ ಹಾಕೋಣ. ಮೈನಸ್ ಒನ್ ಎಲ್ಲಿದೆ? ಎಕ್ಸ್ ಮೈನಸ್ ಒನ್, ಹಾ, ವೈ ಎಲ್ಲಿದೆ? ಸಿಕ್ಸ್. ಗ್ರಾಫ್ ಎಲ್ಲಿ ಬರ್ತದೆ? ಇಲ್ಲಿ ಬರ್ತದೆ. ಈ ಗ್ರಾಫ್ ಏನ್ ಹೇಳ್ತದೆ ನಮಗೆ? X minus one Y six. ಅದೇ ರೀತಿ ಇನ್ನೊಂದು zero comma five, X zero Y ಎಷ್ಟಿದೆ? ಫೈವ್ ಇದೆ. ಹಾಗಾದ್ರೆ ಈ ಪಾಯಿಂಟ್ ಏನ್ ಹೇಳ್ತದೆ ನಮಗೆ? ಜೀರೋ ಕಾಮ ಫೈವ್. ಅದೇ ರೀತಿ ಇನ್ನೊಂದೇನು? One comma four, X one Y four, ಇದು ಒನ್ ಕಾಮ ಫೋರ್. ಈಗ ನಾನು ನೋಡ್ಕೊ, ಈ ಬಿಂದು ಈ ಬಿಂದು ಈ ಬಿಂದನ್ನ ಏನ್ ಮಾಡ್ಕೊ, ಒಂದು ಸ್ಕೇಲ್ ನ ಸಹಾಯದಿಂದ ನೀವೇನ್ ಮಾಡ್ಬೇಕಾಗುತ್ತದೆ? ನೇರವಾಗಿ ಹೀಗೆ ರೇಖೆಯನ್ನ ಎಳಿಬೇಕು. ಈ ರೀತಿಯಾಗಿ ಸರಳ ರೇಖೆಯಾಗಿ ಏನಾಗ್ತದೆ? ಇದ್ರದ್ದು ಗ್ರಾಫ್ ಸಿಗ್ತದೆ. ಈಗ ಮೊದಲನೇದು ರೇಖೆಯ ಗ್ರಾಫ್. ಹಂಗಂದ್ರೆ ಈ ರೇಖೆ ಏನನ್ನ ಸೂಚಿಸುತ್ತದೆ? ಈ ರೇಖೆ X plus Y is equal to five ಸಮೀಕರಣದ ಏನಿದು ರೇಖೆ ಆಗ್ತದೆ. ನೆಕ್ಸ್ಟ್ ಅದೇ ರೀತಿ ಎರಡನೇದನ್ನ ನಾವೇನ್ ಮಾಡೋಣ? ಟ್ರೈ ಮಾಡೋಣ. ಎರಡನೇದು ಏನಿದೆ ಸಮೀಕರಣ ಏನಿದೆ? X minus Y is equal to one. ಈಗ ನಾವು ನೋಡ್ಕು, ಇಲ್ಲಿ ಏನ್ ಮಾಡ್ಬೇಕಾಗ್ತದೆ? ಒಂದು ಬಾಕ್ಸ್ ಹಾಕ್ಬೇಕು. ಬಾಕ್ಸ್ ಹಾಕಿದಾಗ ಇದು ಎಕ್ಸ್ ಬರಿಬೇಕು. ವೈ ಅಂದ್ರೆ ನೋಡ್ರಿ, ಈ ಸಮೀಕರಣ ನೋಡ್ರಿ, ವೈ ಅಂದ್ರೆ ಎಕ್ಸ್ ಮೈನಸ್ ಒನ್. ಯಾಕೆ ಎಕ್ಸ್ ಮೈನಸ್ ಒನ್ ಅಂದ್ರೆ ಮೈನಸ್ ವೈ ಈ ಕಡೆ ಹೋಗುತ್ತೆ, ಪ್ಲಸ್ ವೈ ಆಗುತ್ತೆ, ಪ್ಲಸ್ ಒನ್ ಈ ಕಡೆ ಹೋಗುತ್ತೆ, ಮೈನಸ್ ಒನ್ ಆಗುತ್ತೆ. ಅದರಿಂದ ವೈ ಏನಾಗುತ್ತೆ? ಎಕ್ಸ್ ಮೈನಸ್ ಒನ್ ಆಗ್ತದೆ. ಈಗ ಅಂದ್ರೆ ಮೈನಸ್ ವೈ ಈ ಕಡೆ ತರಬೇಕು, plus plus Y plus one ಆ ಕಡೆ ತರಬೇಕು, ಮೈನಸ್ ಒನ್. ಅಂದ್ರೆ X minus one is equal to Y. ಅದೇ X minus one equal to Y ಅಂದ್ರೆ Y is equal to X minus one ಅಂದ್ರು ಒಂದೇ. ಈಗ ಇಲ್ಲಿ ಜೀರೋ ಅಂದ್ರೆ ಫಸ್ಟ್ ಮೈನಸ್ ಒನ್ ತಗೋಬೇಕು, ನಂತರ ಜೀರೋ, ಆಮೇಲೆ ನಂತರ ಒನ್ ತಗೋಬೇಕು. ಈ ರೀತಿ ಯಾವ್ದಾದ್ರು ಮೂರ್ ಪಾಯಿಂಟ್ಸ್ ಅನ್ನ ತಗೋಬೇಕು. ಈಗ ಎಕ್ಸ್ ಏನಾದ್ರೂ ಮೈನಸ್ ಒನ್ ಆಯ್ತು, ಎಕ್ಸ್ ಏನಾಯ್ತು ಮೈನಸ್ ಒನ್ ಆತಂದ್ರೆ ಇದೇನಾಗ್ತದೆ? ಮೈನಸ್ ಒನ್ ಮೈನಸ್ ಒನ್ ಏನಾಗ್ತದೆ? ಮೈನಸ್ ಟೂ ಆಗ್ತದೆ. ಎಕ್ಸ್ ಏನಾದ್ರೂ ಜೀರೋ ಆತಂದ್ರೆ ಇಲ್ಲಿ ಜೀರೋ ಬಂತಂದ್ರೆ ವೈ ಏನಾಗ್ತದೆ? ಮೈನಸ್ ಒನ್ ಆಗ್ತದೆ. ಎಕ್ಸ್ ಒನ್ ಆಯ್ತಂದ್ರೆ ಎಕ್ಸ್ ಒನ್ ಆಯ್ತಂದ್ರೆ plus one minus one cancel ಆಗಿ ಏನಾಗ್ತದೆ? ಜೀರೋ ಆಗ್ತದೆ. ಈಗ ನೀವು ಇದನ್ನ ಏನ್ ಮಾಡ್ಬೇಕು? ಗ್ರಾಫ್ ಹಾಕ್ಬೇಕು. ಎಕ್ಸ್ ಮೈನಸ್ ಒನ್ ಇಲ್ಲಿದೆ, ಎಕ್ಸ್ ಮೈನಸ್ ಒನ್. ವೈ ಏನ್ ತೋರಿಸ್ತಾ ಇದೆ? ಮೈನಸ್ ಟೂ ತೋರಿಸ್ತಾ ಇದೆ. ಮೈನಸ್ ಟೂ ಎಲ್ಲಿ ಬರ್ತದೆ? ಇಲ್ಲಿ ಬರ್ತದೆ. X minus one Y minus two ಅಂದ್ರೆ ಗ್ರಾಫ್ ಎಲ್ಲಿ ಬರ್ತದೆ? ಈ ಪಾಯಿಂಟ್ ಇಲ್ಲಿ ಬರ್ತದೆ. ಈ ಪಾಯಿಂಟ್ ಏನ್ ಹೇಳ್ತದೆ? Minus one and minus two. ನಂತರ ಎಕ್ಸ್ ಜೀರೋ, ಎಕ್ಸ್ ಜೀರೋ ಇದೆ, ವೈ ಏನ್ ತೋರಿಸ್ತದೆ? ಮೈನಸ್ ಒನ್. ಅಂದ್ರೆ ಈ ಗ್ರಾಫ್ ಎಲ್ಲಿ ಬರ್ತದೆ? ಇಲ್ಲಿ ಬರ್ತದೆ.
X zero Y minus one, ಈ point zero comma minus one. ನಂತರ one comma zero, one comma zero, X one X one Y ಎಷ್ಟಿದೆ? ಜೀರೋ ಇದೆ. ವೈ ಜೀರೋ ಅಂದ್ರೆ ಇದೇ ಪಾಯಿಂಟ್ಗೆ ಇಲ್ಲೇ ಬರ್ತದೆ. ಈಗ ಏನ್ ಮಾಡ್ಬೇಕಾಗ್ತದೆ, ಇದು ಸ್ಕೇಲ್ನ ಸಹಾಯದಿಂದ ನೀವೇನ್ ಮಾಡ್ಬೇಕಂದ್ರೆ ಸೇರಿಸಬೇಕಾಗ್ತದೆ. ಈ ಸೇರಿಸಿದಾಗ ಈ ರೇಖೆ ಈ ರೇಖೆ ಒಂದೇ ಒಂದು ಸಾಮಾನ್ಯ ಬಿಂದುವಿನಲ್ಲಿ ಏನ್ ಮಾಡ್ತಾ ಇದೆ, ಇದು ಛೇದಿಸ್ತವೆ. ಈಗ ಈ ಛೇದಿಸುವ ಬಿಂದುನೇ ನಮ್ಗೆ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಈ ಬಿಂದು ಇದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್. ಈ ಬಿಂದುವಿನಿಂದ ನಮ್ಗೆ ಏನ್ ಗೊತ್ತಾಗ್ತದೆ ಅಂದ್ರೆ ಎಕ್ಸ್ ಮತ್ತು ವೈ ನ ಬೆಲೆ ಗೊತ್ತಾಗ್ತದೆ. ನಾ ಏನ್ ಹೇಳಿದ್ನಿ ನಿಮ್ಗೆ, ಎಕ್ಸ್ ಎರಡು ಸಂಖ್ಯೆಗಳನ್ನ ಸೇರಿಸಿದ್ರೆ ಐದು, ಒಂದು ಸಂಖ್ಯೆ ಅದರಲ್ಲಿ ಅದು ಒಂದ್ ಸಂಖ್ಯೆ ಇನ್ನೊಂದ್ ಸಂಖ್ಯೆ ಕಳೆದ್ರೆ ಒಂದು. ನಾ ಏನ್ ಹೇಳಿದೆ ಬೆಲೆ, ಆ ಸಂಖ್ಯೆಗಳು ಮೂರು ಎರಡು, ಮೂರು ಎರಡು, ಮೂರು ಪ್ಲಸ್ ಎರಡು ಐದು, ಮೂರೊಳಗೆ ಎರಡು ಕಳೆದ್ರೆ ಒಂದು. ಹಾಗಾದ್ರೆ ಈ ಸಾಮಾನ್ಯವಾಗಿ ಈ ಬಿಂದು ಏನಾಗ್ತದೆ, ಮೂರು ಕಾಮ ಎರಡು ಆಗಿರ್ತದೆ. ನೀವು ಅರ್ಥ ಮಾಡ್ಕೋಕಿಲ್ಲಿ, ಇಲ್ಲಿ ಎಕ್ಸ್ ಮೂರು ವೈ ಏನಾಗ್ತದೆ ಎರಡು. ನೋಡ್ರಿ ನೀವು ಚೆಕ್ ಮಾಡ್ರಿ, ಎಕ್ಸ್ ಮೂರು ವೈ ಏನಾಗ್ತದೆ ಎರಡು ಆಗ್ತದೆ. ನಾವು ವೈ ಎರಡು. ನಾನು ಏನ್ ಮಾಡ್ತೀನಿ, ಸ್ವಲ್ಪ ಆ ಲೈನ್ ಅನ್ನ ಆ ಬೆಂಡ್ ಮಾಡ್ತೀನಿ. ನೀವು ಸಾಮಾನ್ಯವಾಗಿ ನೀವು ಗ್ರಾಫ್ ಹಾಕಿದ್ರೆ ನಿಮ್ಗೆ ಎಕ್ಸಾಕ್ಟ್ ವ್ಯಾಲ್ಯೂ ಏನಾಗ್ತದೆ ಸಿಗ್ತದೆ. ಎಕ್ಸಾಕ್ಟ್ ಅಲ್ಲೇ ಬಿಂದು ನಿಮ್ಗೆ ಏನಾಗ್ತದೆ ಸಿಗ್ತದೆ. ಈ ನಾವು ಈ ಗ್ರಾಫ್ ನಿಂದ ನಾವೇನ್ ಮಾಡಬಹುದು, ಎಕ್ಸ್ ಮತ್ತು ವೈ ಗಳ ಬೆಲೆಗಳನ್ನ ನಾವೇನ್ ಮಾಡಬಹುದು, ಕಂಡುಹಿಡಿಯಲು ಸಾಧ್ಯ ಇದೆ. ಈಗ ನೀವು ಇಷ್ಟು ಮಾಹಿತಿ ನಿಮ್ಗೆ ಏನಾಗ್ತದೆ, ಇಷ್ಟು ಮಾಹಿತಿ ನಿಮ್ಗೆ ಏನ್ ಮಾಡ್ತದೆ, ಅಭ್ಯಾಸ ಮುಂಬರುವಂತ ಅಭ್ಯಾಸ ತ್ರೀ ಪಾಯಿಂಟ್ ಒನ್ ಅನ್ನ ಬಿಡಿಸಲು ನಿಮ್ಗೆ ಏನಾಗ್ತದೆ ಸುಲಭ ಆಗ್ತದೆ. ಈಗ ಎಕ್ಸರ್ಸೈಸ್ ತ್ರೀ ಪಾಯಿಂಟ್ ಒನ್ ಅಥವಾ ಅಭ್ಯಾಸ ತ್ರೀ ಪಾಯಿಂಟ್ ಒನ್ ಅಲ್ಲಿ ನಿಮ್ಗೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ಅಂದ್ರೆ, ಈಗ ಒಂದ್ ಯಾವ್ದಾದ್ರು ಒಂದು ಸನ್ನಿವೇಶ ಕೊಡ್ತಾರೆ, ಯಾವ್ದಾದ್ರು ರೀತಿಯ ಸನ್ನಿವೇಶಗಳನ್ನು ಕೊಡ್ತಾರೆ. ಅವುಗಳನ್ನ ನೀವೇನ್ ಮಾಡ್ಬೇಕು, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಜೋಡಿಗಳ ರೂಪದಲ್ಲಿ ನೀವೇನ್ ಮಾಡ್ಬೇಕಾಗ್ತದೆ, ತೋರಿಸ್ಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಅಭ್ಯಾಸ ತ್ರೀ ಪಾಯಿಂಟ್ ಒನ್ ರಲ್ಲಿ ನಾವು ಒಂದು ಲೆಕ್ಕವನ್ನ ಮಾಡೋಣ. ಈಗ ಅದು ಮೂರನೇ ಮೂರನೇ ಲೆಕ್ಕವನ್ನ ನಾವೇನ್ ಮಾಡೋಣ ಮಾಡೋಣ. ಅದರಲ್ಲಿ ಏನಿದೆ ಅಂದ್ರೆ, ಒಂದು ದಿನ ಎರಡು ಕೆಜಿ ಮತ್ತು ಒಂದು ಕೆಜಿ ದ್ರಾಕ್ಷಿಯ ಬೆಲೆ ನೂರ ಅರವತ್ತು ರೂಪಾಯಿ ಇದೆ. ನೋಡ್ರಿ, ಎರಡು ಕೆಜಿ ಮತ್ತು ಒಂದು ಕೆಜಿ ಅಂದ್ರೆ ಎರಡು ಕೆಜಿ ಸೇಬ್ ಇರಬೇಕು ಮತ್ತೆ ಒಂದು ಕೆಜಿ ದ್ರಾಕ್ಷಿ. ನೀವು ಟೆಕ್ಸ್ಟ್ ಬುಕ್ ಅನ್ನ ಓಪನ್ ಮಾಡಿದ್ರೆ ನಿಮ್ಗೆ ಏನಾಗ್ತದೆ, ಈ ಕ್ವಶನ್ಸ್ ನಿಮ್ಗೆ ತಿಳಿತದೆ. ಈಗ ಎರಡು ಕೆಜಿ ಸೇಬ್ ಅಂತೆ, ಒಂದು ಕೆಜಿ ದ್ರಾಕ್ಷಿ, ಇದರ ಟೋಟಲ್ ಬೆಲೆ ಎಷ್ಟಿದೆ, ನೂರ ಅರವತ್ತು ರೂಪಾಯಿ ಇದೆ. ನಂತರ ಆ ಒಂದು ತಿಂಗಳ ಬಳಿಕ ನಾಲ್ಕು ಕೆಜಿ ಸೇಬು, ನಾಲ್ಕು ಕೆಜಿ ಸೇಬು, ನಂತರ ಎರಡು ಕೆಜಿ ಎರಡು ಕೆಜಿ ದ್ರಾಕ್ಷಿ, ಇವುಗಳ ಬೆಲೆ ಎಷ್ಟಿದೆ, ಮುನ್ನೂರು ರೂಪಾಯಿ ಇದೆ. ಈಗ ಈ ಸಂದರ್ಭವನ್ನ ಬೀಜಗಣಿತವಾಗಿ ಮತ್ತು ರೇಖಾಗಣಿತವಾಗಿ ಪ್ರತಿನಿಧಿಸಿ. ಬೀಜಗಣಿತವಾಗಿ ಅಂದ್ರೆ ನೀವೇನ್ ಮಾಡ್ಬೇಕು, ಜಸ್ಟ್ ಸಮೀಕರಣ ಬರಿಬೇಕು. A X A X plus B Y plus C ರೂಪದಲ್ಲಿ ಏನ್ ಮಾಡ್ಬೇಕು, ಸಮೀಕರಣಗಳನ್ನ ಬರಿಬೇಕು. ಬೀಜಗಣಿತವಾಗಿ ಅಂದ್ರೆ ನಿಮ್ಗೆ ಗ್ರಾಫ್ ಹಾಕುವುದನ್ನ ನಾ ಏನ್ ಮಾಡಿದ್ದೀನಿ, ಹೇಳ್ಕೊಟ್ಟಿದ್ದೇನೆ. ಆ ರೀತಿ ಗ್ರಾಫ್ ಹಾಕಿದ್ರೆ ಅದೇನಾಗುತ್ತೆ, ನೀವು ಬೀಜಗಣಿತವಾಗಿ ಪ್ರತಿನಿಧಿಸಿದಂತೆ. ಈಗ ಮೊದಲು ಏನ್ ಮಾಡೋಣ, ಈಗ ಎರಡು ಕೆಜಿ ಸೇಬ್ ಅಂತೆ, ಒಂದ್ ಕೆಜಿ ದ್ರಾಕ್ಷಿ ಅಂತೆ, ಅದೆಷ್ಟದೆ? ನೂರ ಅರವತ್ತು ರೂಪಾಯಿ. ಅದೇ ರೀತಿ ನಾಲ್ಕು ಕೆಜಿ ಸೇಬು ಮತ್ತು ಎರಡು ಕೆಜಿ ದ್ರಾಕ್ಷಿಗೆ ಮುನ್ನೂರು ರೂಪಾಯಿ ಅಂತ. ನಾವೇನ್ ಮಾಡೋಣ, ಒಂದು ಕೆಜಿಗೆ ಒಂದು ಕೆಜಿಯ ಬೆಲೆ ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಒಂದು ಕೆಜಿ ಎದ್ರ ಬೆಲೆ ಎಕ್ಸ್, ಒಂದು ಕೆಜಿ ಸೇಬಿನ ಬೆಲೆ, ಒಂದು ಕೆಜಿ ಸೇಬಿನ ಬೆಲೆ ಎಕ್ಸ್. ಅದೇ ರೀತಿ ಒಂದು ಕೆಜಿ ದ್ರಾಕ್ಷಿ ಬೆಲೆ ವೈ. ನೋಡ್ರಿ, ಒಂದು ಕೆಜಿ ಸೇಬಿನ ಬೆಲೆ ಎಕ್ಸ್, ಒಂದು ಕೆಜಿ ದ್ರಾಕ್ಷಿಯ ಬೆಲೆ ವೈ. ಈಗ ಏನ್ ಮಾಡಿದ ನಾನು, ಎರಡು ಕೆಜಿ ಸೇಬ್ ಅಂತೆ. ಈಗ ಒಂದು ಕೆಜಿ ಎಕ್ಸ್ ಆದ್ರೆ ಎರಡು ಕೆಜಿನ ಹೆಂಗ್ ಮಾಡ್ತೀರಿ ನೀವು? ಟೂ ಇಂಟು ಎಕ್ಸ್ ಮಾಡ್ತೀರಿ, ಹೌದಲ್ಲ? ಈಗ ಒಂದು ಕೆಜಿ ಬೆಲೆ ಫಾರ್ ಎಕ್ಸಾಂಪಲ್ ಹತ್ತು ರೂಪಾಯಿ ಅಂತ ತಿಳ್ಕೊ. ಎರಡು ಕೆಜಿ ತಗೊಂಡ್ರೆ ಎರಡು ಇಂಟು ಹತ್ತು ಎಷ್ಟಾಗ್ತದೆ? ಇಪ್ಪತ್ತು ರೂಪಾಯಿ. ಹಂಗೆ ಒಂದ್ ಕೆಜಿ ತಗೊಂಡ್ರೆ ಓನ್ಲಿ ಎಕ್ಸ್ ತಗೋಬೇಕು, ಅಥವಾ ಒನ್ ಎಕ್ಸ್ ಅಂದ್ರೆ ಒಂದೇ, ಎಕ್ಸ್ ಎಕ್ಸ್ ಅಂದ್ರೆ ಒಂದೇ. ಈಗ ಎರಡು ಕೆಜಿ ಸೇಬ್ ಅಂದ್ರೆ ಟೂ ಎಕ್ಸ್. ಅದೇ ರೀತಿ ಒಂದ್ ಕೆಜಿ ದ್ರಾಕ್ಷಿ ಅಂತೆ, ದ್ರಾಕ್ಷಿ ಬೆಲೆ ವೈ. ಈಗ ಒಂದ್ ಕೆಜಿ ದ್ರಾಕ್ಷಿ ಅಂದ್ರೆ ಒನ್ ವೈ ಬರೀ ಬದ್ಲಿ ಒನ್ ಇಂಟು ವೈ ಅಂದ್ರೆ ಎಷ್ಟು? ವೈ. ಟೂ ಎಕ್ಸ್ ಅಂದ್ರೆ ಎರಡು ಕೆಜಿ ಸೇಬು, ಒಂದು ಕೆಜಿ ಒಂದು ಕೆಜಿ ವೈ, ಅದ್ರ ಬೆಲೆ ಎಷ್ಟು? ನೂರ ಅರವತ್ತು ರೂಪಾಯಿ. ನಂತರ ಒಂದು ಕೆಜಿ ದ್ರಾಕ್ಷಿ ಅಂತೆ, ಒಂದು ಕೆಜಿ ದ್ರಾಕ್ಷಿ ಬೆಲೆ ವೈ. ಅದೇ ರೀತಿ ಎಷ್ಟು ಆ ಒಂದು ಕೆಜಿ ದ್ರಾಕ್ಷಿ ಬೆಲೆ ವೈ. ಆ ಟೈಪ್ ಎಷ್ಟು ಏನ್ ಮಾಡಿದ್ರೆ ಅವರು, ಸೇಬು ಎಕ್ಸ್, ನಾಲ್ಕು ಕೆಜಿ ಸೇಬು ತಗೊಂಡ್ರೆ ಅಂದ್ರೆ ಒಂದು ಸೇ ಒಂದು ಸೇಬಿಂದು ಒಂದು ಕೆಜಿ ಸೇಬಿಂದು ಎಕ್ಸ್, ಅಂದ್ರೆ ನಾಲ್ಕು ಕೆಜಿ ಸೇಬು ತಗೊಂಡ್ರೆ ಫೋರ್ ಎಕ್ಸ್. ಮತ್ತೆ ಎರಡು ಕೆಜಿ ದ್ರಾಕ್ಷಿ ಅಂತೆ, ಒಂದು ಕೆಜಿ ದ್ರಾಕ್ಷಿ ವೈ, ಅಂದ್ರೆ ಎರಡು ಕೆಜಿ ದ್ರಾಕ್ಷಿ ತಗೊಂಡ್ರೆ ಟೂ ವೈ, ಅದರ ಬೆಲೆ ಎಷ್ಟು? ಮುನ್ನೂರು ರೂಪಾಯಿ ಆಗಿದೆ. ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ, ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ. ಇಲ್ಲಿ ಚರಾಕ್ಷರಗಳು ಒಂದೇ ಇದ್ದಾವೆ, ಆದ್ರಿಂದ ಇವು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಜೋಡಿಗಳು. ನೀವು ಈಗ ಏನ್ ಮಾಡಿದ್ರಿ ಅಂದ್ರೆ ಆ ಬೀಜಗಣಿತವಾಗಿ ನೀವು ಏನ್ ಮಾಡಿದ್ರಿ? ಪ್ರತಿನಿಧಿಸಿದ್ರಿ. ಈಗ ನೀವೇನ್ ಮಾಡ್ಬೇಕು? ರೇಖಾಗಣಿತವಾಗಿ ಒಂದು ಮಾಡ್ಬೇಕಾಗ್ತದೆ. ರೇಖಾಗಣಿತವಾಗಿ ಹೇಗ್ ಮಾಡ್ಬೇಕಂದ್ರೆ ನೀವೇನ್ ಮಾಡ್ಬೇಕು, ಇಲ್ಲಿ ಒಂದು ಬಾಕ್ಸ್ ಹಾಕ್ಬೇಕು. ಬಾಕ್ಸ್ ಹಾಕಿ ಇಲ್ಲಿ ನೀವೇನ್ ಮಾಡ್ಬೇಕು, ಎಕ್ಸ್ ಅನ್ನ ಒಂದ್ ಸತಿ ಮೈನಸ್ ಒನ್, ಒಂದ್ ಸತಿ ಆ ಜೀರೋ, ಒಂದ್ ಸತಿ ಒಂದ್ ಅಂತ ತಗೊಂಡು ತೆಗೆದುಕೊಂಡು ವಾಯ್ ನ ಬೆಲೆ ಕಂಡುಹಿಡಿಬೇಕು. ನಾನು ಆ ಆ ಇದಕ್ಕೆ ಒಂದು ಮುಂಚೆ ನಾವು ಒಂದು ನಿಮ್ಗೆ ಅಲ್ಲೇ ಒಂದು ಪ್ರಾಬ್ಲಮ್ಸ್ ಅನ್ನ ಏನ್ ಮಾಡಿದ್ದೀನಿ, ಸಾಲ್ವ್ ಮಾಡಿದ್ದೇನೆ. ಅದೇ ರೀತಿ ಇದು ಇದರ ಮೂರ್ ಪಾಯಿಂಟ್ಸ್ ಅನ್ನ ಕಂಡುಹಿಡಿದು ಮೂರ್ ಪಾಯಿಂಟ್ಸ್ ಅನ್ನ ಕಂಡುಹಿಡಿದು ಆ ಮೂರ್ ಪಾಯಿಂಟ್ಸ್ ಅನ್ನ ಇಲ್ಲಿ ಗುರುತಿಸಿ, ಇದು ರೇಖಾತ್ಮಕ ಸಮೀಕರಣ ಅಂದ್ರೆ ಯಾವುದೇ ಒಂದು ಸರಳ ರೇಖೆಯಲ್ಲಿ ಬರ್ತದೆ. ಅದೇ ರೀತಿ ಇದ್ರದ್ದು ನೀವೇನ್ ಮಾಡಬೇಕು, ಇನ್ನೊಂದು ಬಾಕ್ಸ್ ಹಾಕಿ ಅದ್ರದ್ದು ಮೂರ್ ಪಾಯಿಂಟ್ಸ್ ಅನ್ನ ಕಂಡುಹಿಡಿದು ಅವುಗಳನ್ನ ಪಾಯಿಂಟ್ಸ್ ಅನ್ನ ಈ ಗ್ರಾಫ್ ನಲ್ಲಿ ಹಾಕಿ ಅವುಗಳನ್ನ ಸೇರಿಸಿ ಅದನ್ನೇ ಮಾಡಬೇಕು. ಈ ರೀತಿಯ ಸಮೀಕರಣಗಳನ್ನ ಬೀಜಗಣಿತವಾಗಿ ನೀವು ಪ್ರತಿನಿಧಿಸಬೇಕು. ಆದ್ರೆ ಆ ರೇಖೆಗಳ ಬರೆದ ಮೇಲೆ ಆ ರೇಖೆಯ ಸಮೀಪದಲ್ಲಿ ನೀವು ನೋಡ್ಬೇಕು, ಆ ಸಮೀಕರಣಗಳು ಬರಬೇಕು. ಈ ರೇಖೆ ಏನನ್ನು ಸೂಚಿಸ್ತದೆ? ಅದು two x plus y is equal to one sixty. ಈ ರೇಖೆ ಏನನ್ನ ಪ್ರತಿನಿಧಿಸುತ್ತದೆ? Four x plus two y is equal to three hundred. ಇದನ್ನು ನೀವು ಈ ರೀತಿಯಾಗಿ ಬೀಜಗಣಿತ ರೇಖಾಗಣಿತವಾಗಿ ನೀವು ಈ ರೀತಿಯಾಗಿ ಪ್ರತಿನಿಧಿಸಬೇಕಾಗ್ತದೆ. ಈ ರೀತಿ ಉಳಿದ ನೀವು ಲೆಕ್ಕಗಳನ್ನ ನೀವು ಆ ಇನ್ನು ಎರಡು ಲೆಕ್ಕಗಳಿವೆ, ಈ ಎರಡು ಲೆಕ್ಕಗಳನ್ನ ನೀವು ಆ ಸ್ವತಃ ಏನ್ ಮಾಡ್ಬೇಕಾಗ್ತದೆ, ಪ್ರಯತ್ನಿಸಿ ಮಾಡ್ಬೇಕಾಗ್ತದೆ. ಮುಂದೆ ನಾವು ಆ